ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಿದ್ದಾರೆ ಆಕಾಶ್ ಪಾಟೀಲ್ ಯೂಟ್ಯೂಬ್ ಚಾನಲ್. ಇವತ್ತಿನ ಕ್ಲಾಸಲ್ಲಿ ಬಿ ಎ ಐದನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂತಹ sociology D S C ನೈನ್ನಲ್ಲಿ ಬರ್ತಕ್ಕಂತಹ ನಾವು ಮೊದಲನೇ ಅಧ್ಯಾಯವನ್ನು ನೋಡ್ತಾ ಇದ್ದೆವು. ನಾವು ಹಿಂದಿನ ಕ್ಲಾಸಲ್ಲಿ ಏನಪ್ಪ ಅಂತಂದ್ರೆ ಸಾಮಾಜಿಕ ಉದ್ಯಮಶೀಲತೆಯ ಅರ್ಥ ಮತ್ತು ವ್ಯಾಖ್ಯೆಗಳ ಬಗ್ಗೆ ನಾವು ನೋಡಿದೆವು. ಇವತ್ತಿನ ಕ್ಲಾಸಲ್ಲಿ ಏನಂದರೆ ಸಾಮಾಜಿಕ ಉದ್ಯಮಶೀಲತೆಯ ಲಕ್ಷಣಗಳು ಅಂತಕ್ಕಂಥದ್ದು ಇವತ್ತಿನ ಕ್ಲಾಸಲ್ಲಿ ನಾವು ತಿಳ್ಕೊಳ್ಳೋಣ ಬನ್ನಿ. ಇಲ್ಲಿ ಸಾಮಾಜಿಕ ಉದ್ಯಮಶೀಲತೆಯ ಲಕ್ಷಣಗಳನ್ನು ಸವಿಸ್ತಾರವಾಗಿ ಚರ್ಚಿಸೋಣ ಅಂತಕ್ಕಂಥದ್ದು. ಮೊದಲನೆಯ ಲಕ್ಷಣವಾದಂಥದ್ದು ಸಾಮಾಜಿಕ ಉದ್ಯಮಶೀಲತೆಯು ಲಾಭದಾಯಕವಾದದ್ದು, ಏಕೆಂದರೆ ಅದು ಅಪಾರ ಉದ್ಯೋಗಾವಕಾಶಗಳನ್ನು ಸೃಷ್ಟಿಸುತ್ತದೆ. ಇಲ್ಲಿ ಸಾಮಾಜಿಕ ಉದ್ಯಮಶೀಲತೆ ಏನಪ್ಪ ಅಂತಂದ್ರೆ ಒಂದು ಲಾಭದಾಯಕವಾದಂಥ ಒಂದು ಉದ್ಯಮಶೀಲತೆ ಆಗಿರ್ತೈತಿ. ಯಾಕಂದರೆ ಇದು ಅಪಾರವಾದಂಥ ಉದ್ಯೋಗ ಅವಕಾಶಗಳನ್ನು ಸೃಷ್ಟಿಯನ್ನು ಮಾಡ್ತೈತಿ ಹಾಗೂ ಲಾಭಗಳನ್ನು ದೊರಕಿಸ್ಕೊಡ್ತೈತಿ ಅಂತಕ್ಕಂಥ ಮೊದಲನೇ ಪಾಯಿಂಟಲ್ಲಿ ಇರ್ತಕ್ಕಂಥದ್ದು. ಇಲ್ಲಿ ಒಂದು ದೇಶದಲ್ಲಿ ಉದ್ಯೋಗಾವಕಾಶಗಳನ್ನು ಸೃಷ್ಟಿಸುವಲ್ಲಿ ಉದ್ಯಮಶೀಲತೆಯ ಮತ್ತು ಉದ್ಯಮಶೀಲರ ಪಾತ್ರ ಮಹತ್ವದ್ದು. ಇಲ್ಲಿ ಉದ್ಯಮಶೀಲ ಘಟಕವನ್ನು ನಾವು ಸ್ಥಾಪನೆ ಮಾಡುವುದರ ಉದ್ದೇಶಕ್ಕೋಸ್ಕರವಾಗಿ ಅಲ್ಲಿ ಸೃಷ್ಟಿ ಮಾಡಿದಂಥ ಉದ್ಯೋಗ ಅವಕಾಶಗಳು ಹಾಗೂ ಉದ್ಯಮಶೀಲರ ಅವರ ಪಾತ್ರಗಳೇನಪ್ಪ ಅಂತಂದ್ರೆ ಬಹಳ ಮುಖ್ಯವಾದಂತಹದ್ದು. ಅವರು ತಾವು ಸ್ಥಾಪಿಸಬೇಕೆಂದಿರುವ ಸಾಮಾಜಿಕ ಉದ್ಯಮಶೀ ಉದ್ಯಮಗಳನ್ನು ನಡೆಸಲು ವಿವಿಧ ಕೌಶಲ್ಯ ಹೊಂದಿದ ಜನರಿಗೆ ಉದ್ಯೋಗಗಳನ್ನು ಕೊಡುತ್ತಾರೆ. ಈ ಒಂದು ಅವರು ಸ್ಥಾಪನೆ ಮಾಡಿದಂತಹ ಉದ್ಯಮಶೀಲತೆ ಒಂದು ಉದ್ಯೋಗಗಳು ಅವರು ನಡೆಸುವಂಥ ಕೌಶಲ್ಯದ ಹೊಂದಿರತಕ್ಕಂಥ ಜನರಿಗೆ ಏನಪ್ಪ ಅಂತಂದ್ರೆ ಆ ಉದ್ಯೋಗಗಳನ್ನು ಏನು ಮಾಡ್ತಿರ್ತಾರೆ ಅವರು ಕೊಡ್ತಿರ್ತಾರೆ. ಅವರ ಸಾಮಾಜಿಕ ಉದ್ಯಮವು ವಿಶಿಷ್ಟ ಸ್ವರೂಪವನ್ನು ಹೊಂದಿದ್ದ ಪಕ್ಷದಲ್ಲಿ ಅವರು ತಮ್ಮಲ್ಲಿ ನೇಮಕಗೊಂಡಿರುವ ಜನರಿಗೆ ತರಬೇತಿ ಕೊಡು ಮಾಡುತ್ತಾರೆ. ಈ ಉದ್ಯಮಶೀಲತೆ ಅಂತಕ್ಕಂಥದ್ದು ಆ ಸ್ವರೂಪದ ಹೊಂದಿರತಕ್ಕಂತಹ ಒಂದು ಪಕ್ಷದಲ್ಲಿ ಅವರು ತಮ್ಮಲ್ಲಿ ತಾವು ಮೊದಲ ನೇಮಕವನ್ನು ಮಾಡಿಕೊಂಡು ಅವರಿಗೆ ತರಬೇತಿಯ ರೂಪದಲ್ಲಿ ಆ ಜನರಿಗೆ ಏನು ಮಾಡ್ತಾರೆ, ಸಹಾಯವನ್ನು ಮಾಡ್ತಿರ್ತಾರೆ. ಈ ರೀತಿ ಉದ್ಯೋಗ ಅವಕಾಶಗಳನ್ನು ಸೃಷ್ಟಿಸುವಲ್ಲಿ ಸಾಮಾಜಿಕ ಉದ್ಯಮಶೀಲತೆ ಮತ್ತು ಉದ್ಯಮಶೀಲರ ಪಾತ್ರ ಬಹು ಮಹತ್ವದ್ದು ಅಂತಕ್ಕಂಥದ್ದು ಹೇಳಬಹುದಾಗಿದೆ. ಈ ಉದ್ಯಮಶೀಲತೆ ಮತ್ತು ಉದ್ಯಮ ಅವಕಾಶಗಳನ್ನು ನಾವು ಈ ಬಡ ಜನರಿಗೆ ಆಗಿರ್ಬೋದು ಅಥವಾ ಬಹುಸಂಖ್ಯಾತರ ಜನರಿಗೆ ಆಗಿರ್ಬೋದು, ಇವರಿಗೆ ಉದ್ಯೋಗಗಳನ್ನು ದೊರಕಿಸುವಲ್ಲಿ ಈ ಉದ್ಯಮಶೀಲತೆಯ ಮಹತ್ವ ಏನಪ್ಪ ಅಂತಂದ್ರೆ ಬಹಳ ಮುಖ್ಯವಾದಂತ ಹೇಳ್ಬೋದು. ಹಾಗೆ ಉದಾಹರಣೆಗೆ ಹೇಳ್ಬೇಕಪ್ಪ ಅಂತಂದ್ರೆ ಸ್ವಿಗ್ಗಿ, ಜೊಮ್ಯಾಟೊ, ಉಬರ್ ಆಹಾರ ಉದ್ಯಮಿ ಕ್ಷೇತ್ರದಲ್ಲಿ ಕಂಪನಿಗಳ ಸಿದ್ಧ ಆಹಾರ ಪೂರೈಕೆ ಕ್ಷೇತ್ರದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ನಾಲ್ಕು ಲಕ್ಷಕ್ಕಿಂತ ಹೆಚ್ಚಿನ ಉದ್ಯೋಗ ಅವಕಾಶಗಳನ್ನು ಸೃಷ್ಟಿ ಸೃಷ್ಟಿಸುತ್ತವೆ ಅಂತಕ್ಕಂಥ ಹೇಳ್ಬೋದು. ಈ ಒಂದು ಜೊಮ್ಯಾಟೊ ಆಗಿರ್ಬೋದು, ಸ್ವಿಗ್ಗಿ ಆಗಿರ್ಬೋದು, ಉಬರ್ ಅಂತಕ್ಕಂಥ ಇವೆಲ್ಲ ಇರ್ತಾವಲ್ಲ, ಇವುಗಳೇನಪ್ಪ ಅಂತಂದ್ರೆ ಈ ಉದ್ಯೋಗ ಅವಕಾಶಗಳನ್ನು ಇವರು ಬಹಳ ಕಂಪನಿಗಳಿಂದ ಇವರು ಸಿದ್ಧಪಡಿಸ್ಕೊಂಡು ಆಹಾರದ ರೂಪದಲ್ಲಿ ಏನಪ್ಪ ಅಂತಂದ್ರೆ ಈ ಉದ್ಯೋಗಗಳನ್ನು ಮನೆ ಮನೆಗೆ ತಲುಪುವಂಥ ಉದ್ಯೋಗ ಅವಕಾಶಗಳನ್ನು ಇವರು ಏನು ಮಾಡ್ತಾರೆ, ನಾಲ್ಕು ಲಕ್ಷಗಳಿಗಿಂತ ಹೆಚ್ಚಿನ ಉದ್ಯೋಗ ಅವಕಾಶಗಳನ್ನು ಇವರು ಏನು ಮಾಡ್ತಾರೆ, ಸೃಷ್ಟಿ ಮಾಡಿ ಜನರಿಗೆ ಕೊಡ್ತಿರ್ತಾರೆ.
ಇವೆಲ್ಲ ವ್ಯವಹಾರಿಕ ಉದ್ಯಮಗಳು. ಸೌರ ಫಲಕಗಳು, ಸೌರ ಮತ್ತು ಹೊಗೆರಹಿತ ಒಲೆಗಳು, ಬಯೋಗ್ಯಾಸ್, ಕೃತಕ ಕಾಲುಗಳನ್ನು ನಿರ್ಮಿಸಲು ಉದ್ಯಮಿಗಳು, ಅಂಗವಿಕಲರು ಉಪಯೋಗಿಸುವ ಟ್ರೈಸಿಕಲ್ ಉತ್ಪಾದಕರ ಸಾಮಾಜಿಕ ಉದ್ಯಮಶೀಲರು. ಇವರು ತಮಗೆ ಮತ್ತು ತಮ್ಮ ಹತ್ತಿರ ದುಡಿಯುವವರಿಗೆ ಉದ್ಯೋಗಾವಕಾಶ ಸೃಷ್ಟಿಸುತ್ತಾರೆ. ಇದಿಷ್ಟೇ ಅಲ್ಲದೆ ಈ ಉದ್ಯೋಗಾವಕಾಶಗಳನ್ನು ಸೃಷ್ಟಿ ಮಾಡೋಕ್ಕೋಸ್ಕರವಾಗಿ ಸೌರ ಮತ್ತು ಹೊಗೆರಹಿತ ಮತ್ತು ಒಲೆಗಳನ್ನು ಸೃಷ್ಟಿ ಮಾಡ್ತಾರೆ. ಬಯೋಗ್ಯಾಸ್ ಅಂತಕ್ಕಂಥದ್ದು, ಕೃತಕ ಕಾಲುಗಳನ್ನು ನಿರ್ಮಿಸಲು ಉದ್ಯಮಿಗಳನ್ನು ಸಹಕಾರ ಆಗೋದು, ಅಂಗವಿಕಲರಿಗೆ ಉಪಯೋಗವಾದಂಥ ಬೈಸಿಕಲ್ ಆಗಿರ್ಬೋದು, ಆ ಉತ್ಪಾದಕ ಸಾಮಾಜಿಕ ಉದ್ಯಮಶೀಲರು ಇವ್ರು ಏನು ಮಾಡ್ತಾರೆ, ತಮಗೆ ಬೇಕಾದ ಹತ್ತಿರ ದು ದುಡಿಯುವವರಿಗೆ ಏನು ಮಾಡ್ತಾರೆ, ಉದ್ಯೋಗಗಳನ್ನು ಇವ್ರು ಮಾಡ್ತಾರೆ, ಸೃಷ್ಟಿ ಮಾಡ್ತಿರ್ತಾರೆ. ಹಿಂಗೆ ಸಾಮಾಜಿಕ ಉದ್ಯಮಗಳು ಬಡತನ ರೇಖೆಯ ಕೆಳಗಿನ ಜನರಿಗೆ ಅವುಗಳ ಗೌರವಯುತ ಹುದ್ದೆಗಳಲ್ಲಿ ಕೆಲಸ ನಿರ್ವಹಿಸಿ ಜೀವನೋಪಾಯ ಕಂಡುಕೊಳ್ಳಲು ನೆರವಾಗಿದೆ. ಈ ಬಡತನ ಕುಟುಂಬದಿಂದ ಬಂದಂಥ ಉದ್ಯಮಶೀಲರಿಗೆ ಏನು ಮಾಡ್ತಾರೆ, ಈ ಒಂದು ಈ ಕಾರ್ಯರೂಪಕ್ಕೆ ತರಬೇಕಾಗತ್ತಪ್ಪ ಅಂತಂದ್ರೆ ಗೌರವಯುತ ಹುದ್ದೆಗಳಿಗೆ ಇವರು ಕೆಲಸವನ್ನು ನಿರ್ವಹಣೆ ಮಾಡಿ ಅವರ ಜೀವನೋಪಾಯಗಳನ್ನೇ ಸಹಕಾರಿಯಾಗುವಲ್ಲಿ ಈ ಉದ್ಯೋಗ ಅವಕಾಶಗಳು ದೊರೆತಿರ್ತಾವ. ಜನರ ಕೌಶಲ್ಯಗಳಿಗೆ ಅನುಗುಣವಾದ ವೇತನವನ್ನು ಅವು ಕೊಡು ಮಾಡುತ್ತವೆ. ಈ ರೀತಿ ಉದ್ಯೋಗ ಅವಕಾಶಗಳನ್ನು ಸೃಷ್ಟಿಸುವಲ್ಲಿ ಸಾಮಾಜಿಕ ಉದ್ಯಮಗಳ ಪಾತ್ರ ಬಹಳ ಮುಖ್ಯವಾದದ್ದು. ಈ ಜನರ ಕಲ್ಯಾಣಕ್ಕೋಸ್ಕರವಾಗಿ ಅನುಗುಣವಾದಂತಹ ವೇತನಗಳ ಸತ ಅವರಿಗೆ ಹಿತವನ್ನು ನೀಡಿಸುವಂತಹ ವೇತನಗಳ ಸತ ಕೊಡ್ತಿರ್ತಾರೆ. ಹೀಗೆ ಉದ್ಯೋಗ ಅವಕಾಶಗಳು ಸೃಷ್ಟಿ ಮಾಡುವಲ್ಲಿ ಈ ಒಂದು ಸಾಮಾಜಿಕ ಉದ್ಯಮದ ಪಾತ್ರ ಬಹು ಮುಖ್ಯವಾದಂಥ ಮೊದಲನೇ ಲಕ್ಷಣವಾದಂಥದ್ದು. ಎರಡನೆಯದಾಗಿ ಬರ್ತಕ್ಕಂಥದ್ದು ಸಾಮಾಜಿಕ ಉದ್ಯಮಶೀಲತೆಯು ಬಹು ಉಪಯುಕ್ತಕರ. ಯಾಕಪ್ಪ ಅಂತಂದ್ರೆ ಅದು ಸಾಮಾಜಿಕ ಬಂಡವಾಳವನ್ನು ಸೃಷ್ಟಿ ಮಾಡುತ್ತೈತಿ. ಈ ಸಾಮಾಜಿಕ ಉದ್ಯಮಶೀಲತೆ ಬಹು ಉಪಯುಕ್ತಕರವಾದಂಥ ಸಂಗತಿ. ಯಾಕಪ್ಪ ಅಂತಂದ್ರೆ ಇದು ಸಾಮಾಜಿಕ ಬಂಡವಾಳ ಏನು ಮಾಡ್ತೈತಿ, ಇದ್ರ ಸೃಷ್ಟಿಯನ್ನು ಮಾಡ್ತಿರ್ತೈತಿ. ಸಾಮಾಜಿಕ ಉದ್ಯಮಶೀಲರು ತಾವಿರುವ ಸಮಾಜದಲ್ಲಿ ತಾವು ತಮ್ಮ ತಾವು ಕೆಲಸ ನಿರ್ವಹಿಸುತ್ತಿರುವ ಸಮಾಜದಲ್ಲಿ ಸಂಬಂಧಗಳ ಜಾಲವನ್ನು ಸೃಷ್ಟಿಸುತ್ತಾರೆ. ಈ ಒಂದು ಸಾಮಾಜಿಕ ಉದ್ಯಮಶೀಲರು ಏನು ಮಾಡ್ತಾರಂದ್ರೆ ತಾವಿರ್ತಕ್ಕಂಥ ಒಂದು ಸಮಾಜ ಅಂದ್ರೆ ಏರಿಯಾದಲ್ಲಿ ಏನಂತಂದ್ರೆ ತಾವು ಕೆಲಸ ನಿರ್ವಹಿಸುತ್ತಿರುವಂತಹ ಒಂದು ಸಮಾಜ ಇರ್ತೈತಲ್ಲ, ಅದರಲ್ಲಿ ಸಂಬಂಧಗಳ ಜಾಲವನ್ನು ಏನು ಮಾಡ್ತಾರೆ ಇವರು ಸೃಷ್ಟಿಯನ್ನು ಮಾಡ್ತಿರ್ತಾರೆ. ಈ ಸಂಬಂಧಗಳ ಜಾಲದಿಂದ ಸಮಾಜವು ತಮ್ಮ ಅವರ ಉದ್ಯಮಿಯು ಕಾರ್ಯದಕ್ಷತೆಯಿಂದ ಕಾರ್ಯನಿರ್ವಹಿಸುತ್ತವೆ. ಆ ಏನು ಸಂಬಂಧಗಳನ್ನು ತುಂಬಿಕೊಂಡಿರ್ತದಲ್ಲ ಆ ಉದ್ಯಮಶೀಲತೆಯಲ್ಲಿ, ಆ ಕಾರ್ಯದಕ್ಷತೆಯಲ್ಲಿ ಕಾರ್ಯಗಳನ್ನು ಇವರು ಏನು ಮಾಡ್ತಾರೆ, ನಿರ್ವಹಣೆ ಮಾಡ್ತಿರ್ತಾರೆ. ಜನರು ಹೊಂದಿರುವ ಬೆಳೆಸಿಕೊಂಡಿರುವ ಸಾಮಾಜಿಕ ಸಂಬಂಧಗಳು ತಮ್ಮ ಪಾರಸ್ಪರಿಕ ಅಂತರ್ಕ್ರಿಯೆಯಿಂದಲೇ ಸಾಮಾಜಿಕ ಬಂಡವಾಳವೆಂಬ ಮೌಲ್ಯವು ಇಲ್ಲಿ ಸೃಷ್ಟಿಯಾಗಿರುತ್ತೈತಿ. ಈ ಸಾಮಾಜಿಕ ಬಂಡವಾಳದ ನೆರವಿನೊಂದಿಗೆ ಸಾಮಾಜಿಕ ಉದ್ಯಮಶೀಲರು ವಸ್ತು ಮತ್ತು ಸೇವೆಗಳ ಉತ್ಪಾದನೆ ಮಾಡುತ್ತಾರೆ, ತಮ್ಮ ವಸ್ತುಗಳನ್ನು ಮಾರುತ್ತಾರೆ. ಈ ರೀತಿ ಸಾಮಾಜಿಕ ಬಂಡವಾಳವೆಂಬುದು ಸಾಮಾಜಿಕ ಉದ್ಯಮೆಯಿಂದ ಸೃಷ್ಟಿಸುತ್ತದೆ.
ಈ ಒಂದು ಸಾಮಾಜಿಕ ಬಂಡವಾಳ ನೆರವಿನಿಂದ ಏನು ಮಾಡ್ತಾರಪ್ಪ ಅಂತಂದರೆ ಇವರು ಸಾಮಾಜಿಕ ಉದ್ಯಮಶೀಲ ವಸ್ತುಗಳನ್ನು ಮತ್ತು ಸೇವೆಗಳನ್ನು ಉತ್ಪಾದನೆಯನ್ನು ಮಾಡ್ಕೊತ ತಮ್ಮ ವಸ್ತುಗಳನ್ನು ಹಾಗೆ ಬೇರೊಂದು ಕಡೆ ಮಾತು ಮಾರುತ್ತಾ ಹೋಗುವಂತೆ ಆ ಸಾಮಾಜಿಕ ಬಂಡವಾಳ ಎಂಬುದು ಸಾಮಾಜಿಕ ಉದ್ಯಮಶೀಲ ಏನು ಮಾಡ್ತೈತಿ, ಒಂದು ಬೃಹತ್ವಾದಂತಹ ಒಂದು ಸೃಷ್ಟಿಸಲ್ಪಡುತ್ತದೆ ಅಂತಕ್ಕಂಥ ಎರಡನೇ ಲಕ್ಷಣವಾದಂಥದ್ದು. ಇನ್ನು ಮೂರನೇ ಲಕ್ಷಣವಾದಂಥದ್ದು ನವೀತಮಿ ಆಚರಣೆಗಳನ್ನು ಜಾರಿಗೆ ತರುವ ಆಲೋಚನಾ ಸರಣಿ ಉದ್ಯಮಶೀಲತೆಯ ಮತ್ತೊಂದು ಲಕ್ಷಣ. ಇಲ್ಲಿ ಹೊಸ ವಿಧಾನ ಅಂತಕ್ಕಂಥದ್ದು ವಿಚಾರ ಮತ್ತು ಪ್ರಕ್ರಿಯೆಗಳನ್ನು ಅಳವಡಿಸುವುದಕ್ಕೆ ಇನೋವೇಶ್ ಇನ್ವೇಷನ್ ಎಂದು ಕರೆಯಲಾಗುತ್ತದೆ. ಇನೋವೇಷನ್ ಅಂದರೆ ನವೀನತಮ ಆಚರಣೆಗಳು ಎಂಬರ್ಥ ಕೊಡುತ್ತದೆ. ಇಲ್ಲಿ ಇನ್ವೇಷನ್ ಅಪ್ಪ ಅಂತಂದ್ರೆ ತವ ಸ್ವಂತಿಕೆಯಂತಹ ನವೀನ ಅಂತಂದರೆ ಹೊಸದಂತಹ ಆಚರಣೆಗಳು ಅಂತಕ್ಕಂಥ ಒಂದು ಹೆಸರು ಕೊಡ್ತೈತಿ. ಸಾಮಾಜಿಕ ಉದ್ಯಮಶೀಲರು ಕೇವಲ ಹೊಸ ವಸ್ತುಗಳನ್ನು ಜನರಿಗೆ ಪರಿಚಯಿಸುವುದರ ಜೊತೆಗೆ ಅವುಗಳನ್ನು ಜನರು ಬಳಸುವ ಉತ್ತೇಜನವಿರುತ್ತದೆ. ಇವರೇನು ಹೊಸದಂಥ ನವೀನ ಅಂತಂದರೆ ಹೊಸ ಹೊಸ ಆವಿಷ್ಕಾರಗಳನ್ನು ಮಾಡುತ್ತಾ ಹೋದಂತೆ ಇವರು ಜನರಿಗೆ ಪರಿಚಯವನ್ನು ಮಾಡಿಕೊಡ್ತಾರೆ ಆ ವಸ್ತುಗಳಿಂದ. ಅದರ ಜೊತೆಗೆ ಏನು ಮಾಡ್ತಾರೆ, ಜನರು ಬಳಸಕ್ಕಂತಹ ಉತ್ತೇಜನವಿರುತ್ತದೆ. ಹಾಗೂ ನಾವು ಮ ಮೊದಲು ಲ್ಯಾಂಡ್ಲೈನ್ ಫೋನ್ ಬಳಸುತ್ತಿದ್ದೆವು, ಅದಕ್ಕಿಂತ ಮುಂಚೆ ಪತ್ರಗಳನ್ನು ಬರೆಯುತ್ತಿದ್ದೆವು, ಈಗ ನಾವು ಮೊಬೈಲ್ ಬಳಸುತ್ತಿದ್ದೇವೆ. ಇದು ನವೀನತಮ ಆಚರಣೆ. ಇಲ್ಲಿ ಏನಪ್ಪ ಅಂತಂದ್ರೆ ಉದಾಹರಣೆ ಹೇಳ್ತಾರೆ ಅವರು, ಮೊದಲು ನಾವು ಏನು ಮಾಡ್ತೀವಿ, ಲ್ಯಾಂಡ್ ಫೋನ್ ಅಂತಕ್ಕಂಥ ಒಂದು ಫೋನ್ ಕರೆಯಿಂದ ನಾವು ಮತ್ತೊಂದು ಕರೆಯಲ್ಲಿ ನಾವು ಸಂಪರ್ಕವನ್ನು ಮಾಡ್ತಿದ್ದೆವು. ಈ ಅದಕ್ಕಿಂತ ಮುಂಚೆ ಏನು ಮಾಡ್ತೀವಿ, ಪತ್ರಗಳ ಮೂಲಕ ಲೇಖನಗಳನ್ನು ಬರೆಯೋಕ್ಕಿಂತ ಮೂಲಕ ಟೆಲಿಗ್ರಾಮ್ ಮೂಲಕ ನಾವು ಕಳಿಸ್ತಾ ಇದ್ದೆವು. ಈಗ ಪ್ರಸ್ತುತ ದೇಶದಲ್ಲಿ ಏನು ಮಾಡ್ತಾರೆ, ಈಗ ಮೊಬೈಲ್ಗಳನ್ನು ಬಳಸುತ್ತಿದ್ದೇವೆ. ಇದೇನಪ್ಪ ಅಂತಂದ್ರೆ ಬದಲಾದಂಥ ಜಗತ್ತಿನಲ್ಲಿ ಇದೇನಂತ ನವೀನತಮ ಆಚರಣೆ ಅಂತಕ್ಕಂಥ ಹೇಳ್ಬೋದು. ಮೊದಲು ನೀರು ಕಾಯಿಸುವ ಸೌದೆಯನ್ನು ಬಳಸುತ್ತಿದ್ದೆವು, ಆದರೆ ಈಗ ಪರಿಸರ ಸ್ನೇಹಿಯಾದ ಸೌರ ಗೀಜರ್ ಬಳಸುತ್ತಿದ್ದೇವೆ. ಇವೆಲ್ಲ ನವೀನತಮ ಆಚರಣೆಗಳು. ಮೊದಲು ಏನು ಮಾಡ್ತಿದ್ದೇವೆ ನಾವು, ಆ ಮೊದಲು ನೀರು ನಾವು ಕಾಯಿಸಬೇಕಾದ್ರೆ ಸೌದೆಗಳನ್ನು ಬಳಸ್ತಿದ್ದೆವು. ಈಗ ಏನು ಮಾಡ್ತೇವೆ ನಾವು, ಪರಿಸರ ಸ್ನೇಹಿಯಾದಂಥ ಸೌರ ಗೀಜರ್ ಅಂತಕ್ಕಂಥ ಒಂದು ನಾವು ಬಳಸ್ಕೋತ ಹೋದಂತೆ ಈಗ ಇದೇನು ಮಾಡ್ತದೆ, ಇವೆಲ್ಲ ನವೀನತಮ ಆಚರಣೆಗಳಂತ ಹೇಳ್ತಾರೆ. ಅದರಂತೆ ಚಹಾ ಅದರಂತೆ ಚಹಾ ಸೇವಿಸುವ ಈ ಮೊದಲು ಪ್ಲಾಸ್ಟಿಕ್ ಗ್ಲಾಸನ್ನು ನಾವು ಬಳಸುತ್ತಿದ್ದರು. ಅದರ ಬದಲಿಗೆ ಕೆಲವು ರೈಲ್ವೆ ನಿಲ್ದಾಣಗಳಲ್ಲಿ ಮಣ್ಣಿನಿಂದ ಮಾಡಿದ ಕುಂಬಾರರು ಉತ್ಪಾದಿಸಿದ ಕಪ್ಪುಗಳನ್ನು ಬಳಸುತ್ತಿದ್ದಾರೆ. ಇವೆಲ್ಲವೂ ಏನಪ್ಪ ಅಂತಂದ್ರೆ ನವೀನತಮ ಆಚರಣೆಗಳಿಗೆ ಕೆಲವು ಉದಾಹರಣೆಗಳು. ಮೊದಲು ನಾವು ಪ್ಲಾಸ್ಟಿಕ್ ಗ್ಲಾಸ್ನಲ್ಲಿ ನಾವು ಚಹಾವನ್ನು ಕುಡಿತಿದ್ದೆವು. ಈಗ ಏನಪ್ಪ ಅಂತಂದ್ರೆ ರೈಲ್ವೆ ನಿಲ್ದಾಣಗಳು ಏನು ಮಾಡ್ತಾರೆ, ಕಂಬಾರರು ಕುಂಬಾರ ಏನು ಮಾಡ್ತಾರೆ ಅವರು ಆ ಮಣ್ಣಿನ ಗಡಿಗೆ ಅಂತಕ್ಕಂಥ ಸಣ್ಣ ಸಣ್ಣ ಕಪ್ಪುಗಳನ್ನು ಮಾಡಿ ಅವುಗಳೇ ನಾವು ಚಹಾಗಳನ್ನು ಸೇವನೆ ಮಾಡ್ತಿದ್ದೆವು. ಇವುಗಳೆಲ್ಲವೂ ಏನಪ್ಪ ಅಂತಂದ್ರೆ ಈ ಒಂದು ಉದ್ಯಮಶೀಲತೆಯ ನವೀನತೆಗೆ ಆಚರಣೆಗಳು ಏನಂದ್ರೆ ಉದಾಹರಣೆಗಳು. ಅದರಂತೆ ರಾಸಾಯನಿಕ ಗೊಬ್ಬರಗಳ ಬದಲಿಗೆ ಇಂದಿನ ಕೃಷಿಕರು ಸಗಣಿ ಗೊಬ್ಬರ ಬಳಸುತ್ತಿದ್ದಾರೆ.
ಕೀಟನಾಶಕ ಬದಲಿಗೆ ಗೋಮೂತ್ರ ಬಳಸುತ್ತಿದ್ದಾರೆ. ಹೀಗೆ ನವೀನತಮ ಆಚರಣೆಗಳ ಹಿಂದಿನ ಕ್ರಿಯಾಶಕ್ತಿ ಅಂದರೆ ಸಾಮಾಜಿಕ ಉದ್ಯಮಶೀಲರು. ಮೊದಲು ನಾವು ಏನು ಮಾಡ್ತಿದ್ದೆವು, ಈ ಕೀಟನಾಶಕ ಬದಲಿಗೆ ಗೋಮೂತ್ರವನ್ನು ಬಳಸ್ತಾ ಇದ್ದೆವು ನಾವು. ಅದು ಉಪಯುಕ್ತವಾದಂತಹ ಗೋಮೂತ್ರವಾಗಿತ್ತು. ಈಗ ಏನು ಮಾಡ್ತೇವಪ್ಪ ಅಂತಂದ್ರೆ ಈ ನವೀನತನ ಆಚರಣೆಗಳನ್ನು ಕ್ರಿಮಿ ಈ ಸ ಕೃಷಿಗೆ ಸಗಣಿ ಗೊಬ್ಬರ ಬಳಸ್ತಿದ್ದೆವು, ಈಗ ಕೀಟನಾಶಕ ಬದಲಿಗೆ ಗೋಮೂತ್ರವನ್ನು ಬಳಸ್ತಿದ್ದೇವೆ. ಹಿಂಗೆ ನವೀನತಮ ಆಚರಣೆಗಳ ಹಿಂದಿನ ಕ್ರಿಯಾಶಕ್ತಿ ಎಂದರೆ ಈ ಒಂದು ಸಾಮಾಜಿಕ ಉದ್ಯಮಶೀಲತೆ ಅಂತಕ್ಕಂಥದ್ದು ಹೇಳ್ಬೋದು. ಇನ್ನೇನಪ್ಪ ಅಂತಂದ್ರೆ ನಾಲ್ಕನೇದಾಗಿ ಸಾಮಾಜಿಕ ಉದ್ಯಮಶೀಲತೆಯು ನಾವಿರುವ ಜಗತ್ತನ್ನು ಉತ್ತಮ ಸ್ಥಳವನ್ನಾಗಿ ಮಾಡುತ್ತದೆ. ಇದು ಪರಿಸರಕ್ಕೆ ನೆರವಾಗುತ್ತದೆ ಮತ್ತು ತಮ್ಮ ಸುಸ್ಥಿರ ಅಭಿವೃದ್ಧಿಯನ್ನು ಉತ್ತೇಜಿಸುತ್ತದೆ. ಇಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ರಿಲಯನ್ಸ್ ಕಂಪನಿಯು ಜಾಮನ್ ನಗರದಲ್ಲಿ ತೈಲ ಸಂಸ್ಕರಣಾ ಕಾರ್ಖಾನೆ ಸ್ಥಾಪಿಸಿತ್ತು. ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ರಿಲಯನ್ಸ್ ಕಂಪನಿ ಏನು ಮಾಡ್ತಂದ್ರೆ ಜಾಮನ್ ನಗರದಲ್ಲಿ ತೈಲ ಸಂಸ್ಕರಣಾ ಕಾರ್ಖಾನೆ ಅಂತಕ್ಕಂಥದ್ದು ಸ್ಥಾಪನೆ ಮಾಡಿತ್ತು. ಇದರಿಂದ ಆಗ ಪರಿಸರಕ್ಕೆ ಅಪಾರ ಹಾನಿಯಾಗ್ತಿತ್ತು. ಈ ಒಂದು ಕಾರ್ಖಾನೆಯನ್ನು ಸ್ಥಾಪನೆ ಮಾಡಿದ ಬಳಿಕ ಈ ಪರಿಸರದಲ್ಲಿ ಏನಪ್ಪ ಅಂತಂದ್ರೆ ಬಹಳ ರೀತಿಯಂಥ ಹಾನಿಯನ್ನು ಆಗ್ತಾ ಇತ್ತು. ಇದರಿಂದ ಮಾಲಿನ್ಯ ನಿಯಂತ್ರಣ ಮಂಡಳಿಯು ಕಂಪನಿಗೆ ಎಚ್ಚರಿಕೆಯನ್ನು ನೀಡುತ್ತಿತ್ತು. ಈ ಪರಿಸರ ಮಾಲಿನ್ಯ ಒಂದು ಕಂಪನಿ ನೀಡ್ತಿತ್ತು. ಆ ಮಂಡಳಿಯು ಈ ರಿಲಯನ್ಸ್ ಕಂಪನಿಗೆ ಒಂದು ಎಚ್ಚರಿಕೆ ಅಂತಕ್ಕಂಥದ್ದು ಒಂದು ನೀಡಿತ್ತು. ಆಗ ರಿಲಯನ್ಸ್ ಕಂಪನಿಯು ತನ್ನ ಉದ್ದಿಮೆಯೆಂದು ಬಂದು ಮಾಡುವುದರ ಬದಲಿಗೆ ತನ್ನ ರಿಫನೈ ರಿಫೈನರ್ ಅಂದರೆ ತೈಲ ಸಂಸ್ಕರಣಾಗಾರ ಸಮೀಪದ ತ್ಯಾಜ್ಯ ಭೂಮಿಯನ್ನು ಮಾವಿನ ಹಣ್ಣಿನ ಗಿಡಗಳನ್ನು ನೆಟ್ಟಿತ್ತು. ಆ ಒಂದು ಎಚ್ಚರಿಕೆ ನೀಡಿದ ಬಳಿಕ ಏನು ಮಾಡ್ತದೆ ರಿಲಯನ್ಸ್ ಕಂಪನಿಯು ತನ್ನ ಉದ್ಯಮೆಯನ್ನು ಬಂದು ಮಾಡೋದ್ರ ಜೊತೆಗೆ ಅದರ ಬದಲಿಗೆ ಏನು ಮಾಡ್ತದ ಅಂದ್ರೆ ಅಲ್ಲಿ ರೀಫೈನರ್ ಅಂದ್ರೆ ತೈಲ ಸಂಸ್ಕರಣಾಗಾರ ಸಮೀಪದ ತ್ಯಾಜ್ಯ ಭೂಮಿಯಲ್ಲಿ ಏನಿರ್ತೈತಲ್ಲ ಆ ಮಾವಿನ ಹಣ್ಣಿನ ಗಿಡಗಳನ್ನು ಏನು ಮಾಡ್ತದ ಅಲ್ಲಿ ಅವನು ನೆಡ್ತಾರ. ಅದು ಸುಮಾರು ಎರಡು ನೂರು ವಿವಿಧ ಪ್ರಕಾರದ ಒಂದು ಪಾಯಿಂಟ್ ಮೂರು ಲಕ್ಷ ಮಾವಿನ ಗಿಡಗಳನ್ನು ನೆಟ್ಟಿದ್ದರು. ಅಂದರೆ ಎರಡು ನೂರು ವಿವಿಧ ತಳಿಗಳಂತಹ ಮಾವಿನ ಹಣ್ಣುಗಳಂದ್ರೆ ಒಂದು ಪಾಯಿಂಟ್ ಮೂರು ಲಕ್ಷ ಗಿಡಗಳನ್ನು ಏನು ಮಾಡ್ತಾರೆ ನೆಡ್ತಾರಲ್ಲಿ. ಈಗ ಧೀರುಭಾಯಿ ಅಂಬಾನಿ ಲಖೀನ್ಹಾನ್ ಅಮರವಿ ಎಂದು ಕರೆಯಲಾಗ್ತೈತಿ. ಈ ರೀತಿ ಸಾಮಾಜಿಕ ಉದ್ಯಮಶೀಲರು ತಮ್ಮ ಚಟುವಟಿಕೆಗಳ ಮೂಲಕ ನಾವಿರುವ ಜಗತ್ತನ್ನು ಉತ್ತಮ ಸ್ಥಳವನ್ನಾಗಿ ಪರಿವರ್ತಿಸುತ್ತಾರೆ. ರಿಲಯನ್ಸ್ ಉದ್ಯಮಿಯು ಪಾರಿಸಾರಿಕ ಸಮಸ್ಯೆಯೊಂದನ್ನು ವೈಚಾರಿಕವಾಗಿ ಪರಿಹರಿಸಿ ಗ್ರಾಮೀಣ ಪ್ರದೇಶವೊಂದನ್ನು ಹಸಿರಿನಿಂದ ಕೂಡಿದ ನಂದನವನ್ನಾಗಿ ಈ ರಿಲಯನ್ಸ್ ಕಂಪನಿ ಏನು ಮಾಡ್ತೈತಿ ಸೃಷ್ಟಿಯನ್ನು ಮಾಡಿತು ಅಂತಕ್ಕಂಥ ಈ ನಾಲ್ಕನೆಯ ಲಕ್ಷಣದಲ್ಲಿ ನಾವು ತಿಳಿದುಕೊಳ್ಳಬಹುದಾಗಿದೆ. ಇಷ್ಟೇನಪ್ಪ ಅಂತಂದ್ರೆ ಈ ಒಂದು ಉದ್ಯಮಶೀಲತೆಯಲ್ಲಿರ್ತಕ್ಕಂಥ ಲಕ್ಷಣಗಳಂತ ಹೇಳ್ಬೋದು. ಇಷ್ಟು ಇವತ್ತಿನಲ್ಲಿ ಇರ್ತಕ್ಕಂಥ ಲಕ್ಷಣಗಳು. ನಾವು ಇನ್ನು ಮುಂದಿನ ಕ್ಲಾಸಲ್ಲಿ ಏನಪ್ಪ ಅಂತಂದ್ರೆ ಇದರ ಮುಂದುವರಿದ ಲಕ್ಷಣಗಳನ್ನು ನಾವು ಮುಂದಿನ ಕ್ಲಾಸಲ್ಲಿ ನಾವು ತಿಳಿದುಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.